ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಇವತ್ತು ಲಸಿಕೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ, ಇವತ್ತಿನ ಜಾಸ್ತಿ ಯುವಕರು ಮತ್ತು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿಸ್ಕೊಳ್ಳಿ. ನನಗೆ ಆಗಿರೋ ಅನುಭವ, ನಾನು ಕಂಡ ಕೆಲವು ದೃಶ್ಯಗಳನ್ನು ಅದ್ರ ಬಗ್ಗೆ ಹೇಳ್ತೀನಿ. ಏನಪ್ಪ ಅಂದರೆ, ಇವತ್ತು ಕುಣಿಲಾರ್ದವರು ನೆಲ ಡೊಂಕ್ ಅಂತಾರಲ್ಲ, ಹಂಗಾಗಿದೆ ಇವತ್ತಿನ ಪರಿಸ್ಥಿತಿ. ಕುಣಿಲಾರ್ದವ್ರಿಗೆ ನೆಲ ಡೊಂಕು ಅಂತಾರಲ್ಲ ಹಂಗೆ. ಆಮೇಲೆ ಏನು ಕಿಸಿಯೋಕ್ಕಾಗದೇ ಇರೋರು, ಆಮೇಲೆ ಜನಗಳ ಮೇಲೆ ಕಾಳಜಿ ಇಲ್ಲದೆ ಇರೋರು, ಈ ರೀತಿ ವ್ಯಾಕ್ಸಿನ್ನಿಂದ ಸತ್ತೋಗ್ತಾರೆ. ಇವತ್ತು ಹೃದಯಘಾತ ಆಗ್ತಾ ಇರೋದು ಆ ಕೊರೋನಾ ವ್ಯಾಕ್ಸಿನ್ನಿಂದ ವ್ಯಾಕ್ಸಿನ್ನಿಂದ ಅಂತ ಹೇಳ್ತಾರೆ. ಅದು ಸುಳ್ಳದು. ನೋಡಿ, ನಾನು ಕೂಡ ಡಾಕ್ಟ್ರಲ್ಲ, ನಾನು ನನಗೆ ಕಂಡಿರ್ತಕ್ಕಂಥ ದೃಶ್ಯಗಳು ಮತ್ತು ನಾನು ಕಂಡಿರ್ತಕ್ಕಂಥ ಕೆಲವು ಘಟನೆಗಳನ್ನು ನೆನೆಸ್ಕೊಂಡು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಇವತ್ತೇನು ಹೃದಯಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ ಯುವಕರಾಗಿರ್ಬೋದು, ಇವತ್ತಿನ ಯುವಕರು ಜಾಸ್ತಿ, ದೊಡ್ಡವರು ಕಡಿಮೆ, ಇವತ್ತು ಯುವಕರು ಜಾಸ್ತಿ ಬಲಿ ಆಗ್ತಾಯಿದ್ದಾರೆ. ಯಾಕೆ? ಮಾನಸಿಕ ಒತ್ತಡ, ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾಯಿದೆ. ಈ ಮೊಬೈಲು, ಈ ಫೋನು ಎಲ್ಲ ಪ್ರತಿಯೊಬ್ಬರ ಥರನೂ ಇವತ್ತು ಊಟ ಮಾಡೋ ಮಕ್ಕಳು ಕೂಡ ಥರನೂ ಫೋನು ಫೋನ್ ತೋರಿಸ್ಬಿಟ್ಟೆ ಇವತ್ತು ಊಟ ಮಾಡೋದಿಲ್ಲ ಅಂದ್ರೆ ಇಲ್ಲ. ಅವು ಫೋನ್ ನೋಡಲಿಲ್ಲ ಅಂದರೆ ಊಟನೇ ಮಾಡಲ್ಲ, ಹಂಗೆ ಒಂಥರ ಆಟ ಮಾಡ್ತಾರೆ. ಅದರಿಂದ ಇವತ್ತು ಮಾನಸಿಕ ಒತ್ತಡ, ಕೆಲಸದ ಒತ್ತಡ, ಆಮೇಲೆ ಜಿಮ್ಗೆ ಹೋಗ್ತಾರೆ. ನನ್ನ ಬಾಡಿ ಹಂಗಿರ್ಬೇಕು ಹಿಂಗಿರ್ಬೇಕು ಹಂಗೆ <laughs> ಈ ಥರ ಒಳ್ಳೆ ಏನಕ್ಕೆ ಅದು ಏನು ಭೀಮನ ಪಾತ್ರನೂ ಮಾಡಲ್ಲ, ದುರ್ಯೋಧನನ ಪಾತ್ರನೂ ಮಾಡಲ್ಲ, ಸುಮ್ಮನೆ ಬಾಡಿನ ಹಿಂಗೆ ಇಟ್ಕೊಂಡ್ಬಿಟ್ರೆ ಏನಕ್ಕೆ ಪ್ರಯೋಜನ? ಏನಕ್ಕೆ ಅದು? ಅದರಿಂದ ಏನು ಪ್ರಯೋಜನ ಇದೆ? ಬಾಡಿ ತೋರಿಸ್ಕೊಂಬಿಟ್ರೆ ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕಲ್ವಾ? ಅಲ್ಲಿ ಹೋಗಿ ಜಿಮ್ಮಲ್ಲಿ ಹೋಗಿ ಕಸರತ್ತು ಮಾಡೋದು, ಅಲ್ಲಿ ಏನು ಹಂಗೆ ಪುರ್ಸೊತ್ತಿಲ್ದಂಗೆ ಈ ರೀತಿ. ಆಮೇಲೆ ಪುರ್ಸೊತ್ತಿಲ್ಲ ನಮ್ಗೆ ಯಾರಿಗೂ ಇವತ್ತಿನ. ಮತ್ತು ಊಟಗಳು, ಮತ್ತು ಇವತ್ತು ನಮ್ಮ ಮಕ್ಕಳಿಗೆ ಬಿಸ್ಕತ್ಗಳು ಸರಿ ಇಲ್ಲ. ಇವತ್ತು ನಮ್ಮ ಮಕ್ಕಳು ನಾವು ಯಾವುದು ಕೂಡ ಮಕ್ಕಳಿಗೆ ಒರಿಜಿನಲ್ ಕೊಡ್ತಾ ಇಲ್ಲ. ಗೋಬಿ ಮಂಚೂರಿ ಆಗಿರ್ಬೋದು, ಬೇಬಿಕಾರ್ನ್ ಮಂಚೂರಿ ಆಗಿರ್ಬೋದು, ಆಮೇಲೆ ನೂಡಲ್ಸ್ ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಬೇಕಾದಷ್ಟು ನಾವು ತಿನ್ನುವ ಪದಾರ್ಥಗಳು ಯಾವೂ ಕೂಡ ಇವತ್ತು 90% ಸರಿ ಇಲ್ಲ. ತರಕಾರಿಗಳು, ಸೊಪ್ಪುಗಳು ಯಾವೂ ಕೂಡ ಸರಿ ಇಲ್ಲ. ಇವತ್ತು ತರಕಾರಿ ನಾವು ಮುಂಚೆ ಚಿಕ್ಕ ಮಕ್ಕಳಿದ್ದಾಗ ತರಕಾರಿನ ಫ್ರಿಜ್ಜಲ್ಲಿ ಇಡ್ತಾ ಇರಲಿಲ್ಲ, ಹಂಗೆ ಒಂದು ಬಟ್ಟೆಯಲ್ಲಿ ಸುತ್ತಿಬಿಟ್ಟು ಹಂಗೆ ಇಡೋರು, ಏನೇನೂ ಆಗ್ತಾ ಇರಲಿಲ್ಲ. ಇವತ್ತಿನ ತರಕಾರಿ ಫ್ರಿಜ್ಜಲ್ಲಿ ಇಡಬೇಕು. ಅದು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಅದು ಈಚೆ ಕಡೆ ತೆಗೆದ ಮೇಲೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಇಟ್ಟರೆ ಕರ್ರಗಾಗೋಗುತ್ತೆ, ಸರಿ ಇರಲ್ಲ. ಸೊಪ್ಪು ಒಂದೇ ದಿನಕ್ಕೆ ಕೊಳ್ತೋಗುತ್ತೆ. ನಾವಿದ್ದ ಸಣ್ಣವರಿದ್ದಾಗ ಸೊಪ್ಪು ಫ್ರಿಜ್ಜಲ್ಲಿ ಇಡಲಿಲ್ಲ ಅಂದರೂ ಕೂಡ ಆ ಸೊಪ್ಪು ಹಂಗೆ ಚೆನ್ನಾಗಿರೋದು, ಏನೂ ಆಗ್ತಾ ಇರಲಿಲ್ಲ, ಫ್ರಿಜ್ಗಳು ಐತಾ ಇರಲಿಲ್ಲ. ಇವತ್ತು ಫ್ರಿಜ್ಜು ಎಲ್ಲರ ಮನೆಯಲ್ಲೂ ಫ್ರಿಜ್ಗಳು, ಆಮೇಲೆ ಇನ್ನು ಏನೇನೋ ಎಲ್ಲ ಒಟ್ಟು ಇವತ್ತಿನ ಊಟ ನಾವೇನು ಮಾಡ್ತೀವಲ್ಲ, ಎಣ್ಣೆ ಆಗಿರ್ಬೋದು, ಮೈದೆ ಹಿಟ್ಟು ಆಗಿರ್ಬೋದು, ಗೋಧಿ ಹಿಟ್ಟು ಆಗಿರ್ಬೋದು, ಮತ್ತು ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರಗಳು, ಜ್ಯೂಸ್ಗಳು, ಇವೆಲ್ಲ ನಾವು ಸಣ್ಣವರಿದ್ದಾಗ ಇರಲಿಲ್ಲ. ನಾವೇನೋ ಒಂದು ಅದೆಂಥದ್ದು ಪೆಪರ್ಮೆಂಟು, ವಿಕ್ಸ್ ಪೆಪರ್ಮೆಂಟ್ ಏನೋ ತಿನ್ಕೊಂತಿದ್ವಿ ಅಷ್ಟೇ. ಆ ಬಿಸ್ಕತ್ ಕೂಡ ನಮ್ಮ ಮನೇಲಿ ಕೊಡಿಸ್ತಾ ಇರಲಿಲ್ಲ. ಇವತ್ತಿನ ಮಕ್ಕಳಿಗೆ ಬಿಸ್ಕತ್ಗಳು ಜಾಸ್ತಿ ಕೊಡ್ತಾರೆ. ಏನೇನೋ ಬಿಸ್ಕತ್ಗಳು ಇದ್ದಾವೆ, ಎಲ್ಲ ಕೆಲ್ಸಕ್ಕೆ ಬರ್ತಾರೆ ಬಿಸ್ಕತ್ಗಳೇ. ಅವು ತಿಂದರೆ ನಮ್ಮ ಆರೋಗ್ಯಕ್ಕೆ ಬಹಳ ಎಡವಟ್ಟಿದೆ ಮಕ್ಕಳಿಗೆ. ಅದರಿಂದ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತಂದು ಹೇಳ್ಬಿಟ್ಟು ನೀವು ಬಿಸ್ಕತ್ ಕೊಟ್ಟರೆ ಮಕ್ಕಳು ಚೆನ್ನಾಗಿರಲ್ಲ, ಆರೋಗ್ಯನೂ ಚೆನ್ನಾಗಿರಲ್ಲ. ನಿಮಗೆ ನಾವೇನು ನಮಗೆ ಕೊಡ್ತಿದ್ರಲ್ಲ ನಮ್ಮಪ್ಪ ನಮ್ಮ ಅಮ್ಮದಿರೆಲ್ಲ, ನಾವೆಲ್ಲ ಏನು ಇಂಥವೆಲ್ಲ ಈ ಚಿಪ್ಸು ನೂಡಲ್ಸು ಮತ್ತು ಇನ್ನೊಂದು ಅದೇನಪ್ಪ ಪಿಜ್ಜಾ ಅಂತ, ಪಿಜ್ಜಾ ಈ ಗೊಣ್ಣೆ ಸಿಂಬಳು ಗೊಣ್ಣೆ ಇದ್ದಂಗೆ ಇರ್ತದೆ ಅದು. ನಾನಂತೂ ತಿಂದಿಲ್ಲ ಒಂದು ದಿವಸನೂ. ಆ ಪಿಜ್ಜಾ ಈ ಬನ್ನು ಓಪನ್ ಮಾಡಿ ಆ ನಾಯಿ ವಾಂತಿ ಮಾಡ್ತಾರೆ ಒಳಗಡೆ, ಆ ಥರ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅದು ಒಳ್ಳೆ ಸಿಂಬಳು ಗೊಣ್ಣೆ ಇದ್ದಂಗೆ ಇರ್ತದೆ ಅದು, ವಾಂತಿ ಮಾಡಿರೋ ಥರ ಸಿಂಬಳು ಗೊಣ್ಣೆ ಇರ್ತದಲ್ಲ ಆ ಥರ ಇರುತ್ತೆ. ಅಂಥದ್ದು ಏನು ಹಿಂಗೆ ಎಳ್ಕೊಂಡು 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 ತಿಂತವೆ. ಅದರಿಂದ ಇಂಥ ಊಟಗಳು ಆಮೇಲೆ ರೋಡಲ್ಲಿ, ಆಮೇಲೆ ಇವತ್ತು ಫಂಕ್ಷನ್ಗಳಲ್ಲಿ ಯಾವುದೋ ಆಗಿರ್ಬೋದು, ಮದುವೆ ಆಗಿರ್ಬೋದು, ಇನ್ಯಾವುದೋ ಗ್ರೂಪ್ ರೇಸ್ ಆಗಿರ್ಬೋದು, ಮತ್ತು ಅಲ್ಲಿ ಊಟ ಮಾಡೋವು ಯಾವೂ ಕೂಡ ಸರಿ ಇಲ್ಲ. ಎಲ್ಲ ರುಚಿ ಅದೇನೋ ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ. ಈ ಭಟ್ರುಗಳು ಇರ್ತಾರಲ್ಲ, ಅಡುಗೆ ಮಾಡೋ ಭಟ್ರುಗಳು, ಬಡ್ಡಿ ಮಕ್ಕಳು ಕೆಲವರು ಏನು ಮಾಡ್ತಾರೆ ಅಂದರೆ ಆ ಟೇಸ್ಟಿಂಗ್ ಪೌಡ್ರನ್ನ ಅಂಡರ್ವೇರ್ ಜೋಬ್ ಇಟ್ಕೊಂಬಂದು ಯಾರಿಗೆ ಕಾಣದಂಗೆ ಪಾತ್ರೆ ಒಳಗೆ ಹಾಕ್ತಾರೆ. ಈ ರೀತಿ ಅವರೇ ಒಪ್ಕೊಂಡವ್ರೆ, ಏನು ಮಾಡೋಕ್ಕಾಗಲ್ಲ, ಅದನ್ನು ಹಾಕ್ಲಿಲ್ಲ ಅಂದ್ರೆ ನಾಳೆ ನಮಗೆ ಅಡುಗೆ ಮಾಡೋಕ್ಕೆ ಕರೆಯೋದಿಲ್ಲ, ಅದರಿಂದ ನಾವು ಅದನ್ನು ಹಾಕ್ಲೇಬೇಕು ಅಂತ ಹೇಳ್ತಾರೆ. ಅದರಿಂದ ನಾವು ಊಟ ಮಾಡೋ ಪದಾರ್ಥಗಳು ಇವತ್ತೇನು ಹೊಟ್ಟೆಗೆ ಹೋಗ್ತಾ ಇದಾವಲ್ಲ ಅದು, ಮತ್ತು ಇವತ್ತಿನ ಗಾಳಿ, ಮತ್ತು ಇದು ಬಿಸಿಲು, ಮಳೆ, ಪರಿಸರನೆಲ್ಲ ಹಾಳು ಮಾಡ್ಕೊತಾ ಇದೀವಿ. ಆಮೇಲೆ ನೋಡ್ತಾ ಇದ್ರಲ್ಲ ಈ ಸಿಟಿಗಳಲ್ಲಿ ಹೊಗೆಗಳು, ಮಕ್ಕಳನ್ನ ಮತ್ತೆ ಬಿಸಿಲಿಗೆ ಆಡಕ್ಕೆ ಬಿಡೋದಿಲ್ಲ. ಮಕ್ಕಳು ನಮ್ಮ ಮಕ್ಕಳು ಹಂಗೆ ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕಂತಂದು ಹೇಳ್ಬಿಟ್ಟು ಮೂರೊತ್ತು ಮನೇಲೇ ಮೊಬೈಲ್ ಕೊಟ್ಟು ಕುಂದ್ರಿಸ್ತೀರಾ. ಈ ಮೊಬೈಲು ನಮಗೆ ಎಷ್ಟು ಎಫೆಕ್ಟ್ ಇದೆಯಂದರೆ ನಮಗೆ ಒಳ್ಳೇದಿದೆ, ಅದರಲ್ಲೂ ಕೂಡ ಎಫೆಕ್ಟೂ ಇದೆ. ನಾವು ಅತಿ ಹೆಚ್ಚು ಮೊಬೈಲ್ ಉಪಯೋಗಿಸಬಾರ್ದು. ಏನಪ್ಪ ಇವನು ವೀಡಿಯೋ ಮಾಡ್ಕೊಂತಾನೆ ಹಿಂಗೆ ಅಂತ ಹೇಳ್ತಾನೆ, ನಾವು ಈ ವಿಡಿಯೋ ಮಾಡ್ತೀವಿ, ಇಡ್ತೀವಿ, ವಾಪಸ್ಸು ನಮ್ಮ ಪಾಡಿ ನಾವು ಕೆಲ್ಸಕ್ಕೆ ಹೋಗ್ತೀವಿ. ಅದರಿಂದ ಫೋನು ಕೂಡ ಎಷ್ಟು ಬೇಕಷ್ಟು ಇವತ್ತಿನ ಮಕ್ಕಳಿಗೆ. ಅಯ್ಯೋ ನಮಗೆಲ್ಲ ಊಟ ಮಾಡಿಸ್ಬೇಕಾರೆ ಗೊಗಯ್ಯ ಬಂದ, ಕಳ್ಳಿ ಬಂತು, ಹುಲಿ ಬಂತು ಅಂತಂದು ಹೇಳ್ಬಿಟ್ಟು ನಮಗೆ ಊಟ ಮಾಡ್ಸಾರು. ಇವಾಗ ಹಂಗಲ್ಲ, ಇಲ್ಲಿ ಮೊಬೈಲಲ್ಲಿ ನೋಡಿ ಗೊಂಬೆ ಬಂತು, ಅದು ಬಂತು, ಇದು ಬಂತು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಊಟ ಮಾಡಿಸ್ತವೆ. ಅವಾಗಿನ ಊಟನೇ ಬೇರೆ, ಇವಾಗಿನ ಊಟನೇ ಬೇರೆ. ಇದರಿಂದ ಏನು ಕಿಶಿಯಕ್ಕೆ ಆಗದೆ ಇರೋರು ಏನು ಮಾಡ್ತಾರೆ, ಇಂಥವೆಲ್ಲ ಹೇಳ್ತಾರೆ. ಕೊರೋನಾ ವ್ಯಾಕ್ಸಿನ್ನಿಂದ ಅಲ್ಲ, ಅದು ವ್ಯಾಕ್ಸಿನ್ ಹಾಕಿ ಎಷ್ಟು ವರ್ಷ ಆಯಿತು, 2020-21ರಲ್ಲಿ ಹಾಕಿರೋದು ವ್ಯಾಕ್ಸಿನ್ನು. ಅದು ಪವರ್ ಇನ್ನೇ ಇರುತ್ತಾ? ಎಲ್ಲ ಹೊಂಟೋಗುತ್ತೆ. ಅದು ಜನರ ಮೇಲೆ ಕಾಳಜಿ ಇರೋರು, ಜನರ ಮೇಲೆ ಆರೋಗ್ಯವಾಗಿ ಬಡವ್ರ ಮೇಲೆ ಕಾಳಜಿ ಇರೋರು ಇಂಥವೆಲ್ಲ ಹೇಳಿಕೆಗಳು ಕೊಡಲ್ಲ. ಅಧಿಕಾರದಲ್ಲಿರೋರು, ಒಂದು ದೊಡ್ಡ ಹುದ್ದೆ ಸ್ಥಾನದಲ್ಲಿರೋರು ಈ ಥರ ಎಲ್ಲ ಮಾತಾಡಲ್ಲ. ಕೆಲವರು ಮಾತಾಡ್ತಾರೆ. ದಯವಿಟ್ಟು ಡಾಕ್ಟ್ರುಗಳಿಗೂ ಗೊತ್ತಿದೆ ಅದು ಎದರಿಂದ ಆಗ್ತಾ ಇದೆ, ಪ್ರತಿಯೊಂದು ವಿಚಾರನೂ ಡಾಕ್ಟ್ರುಗಳಿಗೆ ಗೊತ್ತಿದೆ ಇದು. ಆದರೆ ಕೆಲವ್ರು ಹೇಳ್ಕೊಂತ ಇದ್ದಾರೆ, ಕೆಲವ್ರು ಹೇಳ್ಕೊಂತ ಇಲ್ಲ. ಅದರಿಂದ ಇವತ್ತು ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಮಕ್ಕಳಿಗೆ ನಿಮಗೆ ಒಳ್ಳೆ ಊಟ ಮಾಡಿ, ಆದಷ್ಟು ಹೊರಗಡೆ ಊಟ ಮಾಡೋದು ಬಿಡಿ. ಹೋಟ್ಲುಗಳಲ್ಲಿ ಆಗಿರ್ಬೋದು, ಫುಟ್ಪಾತಲ್ಲಿ ಆಗಿರ್ಬೋದು, ಯಾವಾಗಾದ್ರೂ ಒಂದು ದಿನ, ತಿಂಗ್ಳಿಗೆ ಒಂದು ದಿನ ಊಟ ಮಾಡಿದ್ರೆ ಏನೂ ಆಗಲ್ಲ. ನೀವು ಚೆನ್ನಾಗೈತೆ ಅಂದ್ಬಿಟ್ಟು ದಿನ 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 ಅಲ್ಲಿಗೆ ಹೋಗಿ ತಿಂದರೆ ಅದು ನಮಗೆ ಆರೋಗ್ಯಕ್ಕೆ ಭಾಳ ಎಫೆಕ್ಟ್ ಆಗುತ್ತೆ. ಅದರಿಂದ ಭಾರಿ ಅನಾನುಕೂಲ ಆಗುತ್ತೆ. ಅದರಿಂದ ದಯವಿಟ್ಟು ನೀವು ಆದಷ್ಟು ಮನೆಯಲ್ಲೇ ಏನು ಬೇಕಾದ್ರೂ ತಿನ್ಕೊಳ್ಳಿ. ನೀವು ಮನೆಯಲ್ಲಿ ನೀವೇ ಅಡುಗೆ ಮಾಡ್ಕೊಂಡು, ನೀವೇ ಊಟ ಮಾಡ್ಕೊಂಡು, ಅದು ಕೂಡ ಎಣ್ಣೆನೂ ಕೂಡ ನಾವು ಉಪಯೋಗಿಸೋ ಎಣ್ಣೆನೂ ಕೂಡ ಅದು ಕೂಡ ಒರಿಜಿನಲ್ ಅಲ್ಲ, ಅದು ಕೂಡ ಡೂಪ್ಲಿಕೇಟೇ. ಇವತ್ತು ನೋಡಿ ಆ ಥರ ವ್ಯಾಕ್ಸಿನ್ಗೆ ಹೃದಯಗಾತ ಹಾಕ್ಸೋಕಂಗಿದ್ರಿ. ನಾವು ಕೂಡ ಎರಡು ಹಾಕ್ಸ್ಕೊಂಡಿದ್ದೀವಿ, ನಾವು ಎರಡು ಹಾಕ್ಸ್ಕೊಂಡಿದ್ದೀವಿ ರೀ, ನಾವು ಯಾಕೆ ಸತ್ತಿಲ್ಲ? ಮತ್ತೆ ನಮಗೂ ಕೂಡ ಈಗ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ತಾ ಇರ್ತವೆ. ಅದರಿಂದ ವ್ಯಾಕ್ಸಿನ್ ಹಾಕಿದ ತಕ್ಷಣವೇ ನಾವು ಸತ್ತೋಗ್ಬಿಡ್ತೀವಿ, ನಮಗೆ ಹೃದಯಘಾತ ಆಗ್ಬಿಡುತ್ತೆ ಅನ್ನೋದಿಲ್ಲ. ಯಾಕಂದರೆ ಎಷ್ಟೋ ಜನ ಇವತ್ತು ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದಾರೆ, ನಮ್ಮ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಎಲ್ಲ ಮಾಜಿ ಮುಖ್ಯಮಂತ್ರಿಗಳು. ಮತ್ತು ಇವರಿಗೆಲ್ಲ ಯಾಕೆ ಆಗ್ತಾ ಇಲ್ಲ ಹೃದಯಘಾತ? ಈಗ ಮೊನ್ನೆಲ್ಲ ಮಕ್ಕಳಿಗೆಲ್ಲ ಆಗ್ತಾ ಇದೆಯಲ್ಲ, ಇದೆಲ್ಲ ಊಟದ ಪ್ರಾಬ್ಲಮ್, ಊಟದ ಇವುದು ಅದು ಸರಿ ಇಲ್ಲ, ಆರೋಗ್ಯ ಸಮಸ್ಯೆ ಭಾಳ ಇದೆ. ಅದರಿಂದ ಮಕ್ಕಳನ್ನು ಮತ್ತು ನೀವು ಆದಷ್ಟು ಈ ಫಂಕ್ಷನ್ಗಳಲ್ಲಿ ಸ್ವಲ್ಪ ಊಟ ಮಾಡಿ, ಜಾಸ್ತಿ ಊಟ ಮಾಡೋಕೆ ಹೋಗಬೇಡಿ. ಆದಷ್ಟು ಅನ್ನ, ಸಾಂಬಾರು, ರಸಮ್ ಇವೆಲ್ಲ ಕೆಲ್ಸಕ್ಕೆ ಬರ್ದವೆಲ್ಲ ತಿಂಡಿ ಮಾಡಿರ್ತಾರೆ, ಅವೆಲ್ಲ ತಿನ್ನೋಕೆ ಹೋಗಬೇಡಿ. ಅದು ಆರೋಗ್ಯ ಭಾಳ ಹೆಚ್ಚಿಗೆ ಎಫೆಕ್ಟ್ ಕೊಡುತ್ತೆ. ಮತ್ತು ಭಟ್ರುಗಳು ಇದಾರಲ್ಲ, ಈ ಬಡ್ಡಿ ಮಕ್ಕಳು ಭಟ್ರುಗಳು, ಇವರು ಅಂಡರ್ವೇರ್ ಜೇಬಲ್ಲಿ ತಂದು ಟೇಸ್ಟಿಂಗ್ ಪೌಡ್ರು ಸಾಂಬಾರು ಒಳಗೆ ಹಾಕ್ತಾರೆ. ಅದರಿಂದ ಆ ಟೇಸ್ಟ್ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತಿರ್ಗಾ ಅದೇ ಭಟ್ರನ್ನ ಕರಿತೀರಿ. ಅದರಿಂದ ಇದು ನಮಗೆ ಆರೋಗ್ಯಕ್ಕೆ ಏರುಪೇರಾಗುತ್ತೆ. ದಯವಿಟ್ಟು ವ್ಯಾಕ್ಸಿನ್ನಿಂದ ಅಲ್ಲ ಇದು ಹೃದಯಘಾತ ಆಗ್ತಾ ಇರೋದು, ಬೇರೆ ಕಾರಣಗಳು ಸಿಕ್ಕಾಪಟ್ಟೆ ಇದ್ದಾವೆ. ಮಾನಸಿಕ ಒತ್ತಡ ಆಗಿರ್ಬೋದು, ಕೆಲಸದ ಒತ್ತಡ ಆಗಿರ್ಬೋದು, ಬೇಕಾದಷ್ಟು ಸಮಸ್ಯೆ. ಇವತ್ತು ದುಡ್ಡು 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 ದುಡ್ಡು, ಇವತ್ತು ಎಲ್ಲದಕ್ಕೂ ದುಡ್ಡೇ. ಇವತ್ತು ದುಡ್ಡಿನ ಮೇಲೆ ನಿಂತ್ಕೊಂಡಿದೆ ಪ್ರಪಂಚ. ಅದರಿಂದ ನಮಗೂ ಕೂಡ ರಾಜಕಾರಣಿಗಳು ಆ ಥರ ಮಾಡಿಟ್ಟು ಬಿಟ್ಟಿದ್ದಾರೆ, ದುಡ್ಡಿದ್ರೇ ಎಲ್ಲ, ದುಡ್ಡಿಲ್ಲ ಅಂದರೆ ಏನಿಲ್ಲ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಒಂದು ನಿಮಗೆ ಕಾನ್ಫಿಡೆಂಟ್ ಇರಬೇಕು, ನಾವು ಒಳ್ಳೊಳ್ಳೆ ಊಟ ಮಾಡಬೇಕು, ನಾವು ಚೆನ್ನಾಗಿ ಆರೋಗ್ಯ ಇಟ್ಕೋಬೇಕು ಅಂತಂದೇಳಿ. ಗೊತ್ತಾಯ್ತಾ? ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.